ಇರ್ತದೆ. ಆ ಮಗು ಒಂದು ದಿನ ತನ್ನ ತಾಯಿಯ ಬಗ್ಗೆ ಬೇಸರಿಸಿಕೊಂಡು ಒಂದು ಪತ್ರವನ್ನು ರಾತ್ರಿಯ ವೇಳೆಯಲ್ಲಿ ಬರೀತಾನೆ. ಅಮ್ಮ, ನನಗೆ ಬೇಕಾದನ್ನು ನೀನು ಕೊಡ್ತಾ ಇಲ್ಲ. ನಾನು ಮೊನ್ನೆ ಸಂತೆಗಂತ ಹೋಗಿದ್ದೆ. ಅಲ್ಲಿ ನನ್ನ ಮಕ್ಕಳು, ನನ್ನ ಓರಿಗೆ ಮಕ್ಕಳೆಲ್ಲ ಬೇಕು ಬೇಕಾದದನ್ನು ಪಡೆದುಕೊಳ್ತಾ ಇದ್ರು. ನೀನು ನನಗೆ ಏನೂ ಕೊಟ್ಟು ಕಳಿಸಲಿಲ್ಲ. ಹಾಗೆ ನನ್ನ ಅಜ್ಜ ಅಜ್ಜಂದಿರು ಬಂದಾಗ ನನಗೆ ಇಂತಿಷ್ಟು ಹಣವನ್ನು ಕೊಟ್ಟು ಹೋಗಿದ್ರು. ಅದನ್ನು ಕೂಡ ನೀನೇ ಇಟ್ಕೊಂಡಿ ಅಮ್ಮ, ನನಗೆ ಕೊಡ್ಲಿಲ್ಲ. ಅದೊಂದಿಷ್ಟು ರೂಪಾಯಿ ಆಯಿತು. ಹಾಗೆ ನಾನೇ ಕೂಡಿಟ್ಟುಕೊಂಡ ಹಣವನ್ನು ನಿನ್ನ ಯಾವುದೋ ಒಂದು ಇದಕ್ಕೆ ಬಳಸಿಕೊಂಡೆ ಅಮ್ಮ, ಅದು ಕೂಡ ನಿನ್ನಲ್ಲಿಯೇ ಉಂಟು. ಒಟ್ಟು ನೀನು ನನಗೆ 500 ರೂಪಾಯಿಗಳಷ್ಟು ಕೊಡಬೇಕಾಗ್ತದೆ ಅಂತ ಆ ಮಗು ಒಂದು ಪತ್ರದಲ್ಲಿ ಬರೆದು ರಾತ್ರಿ ಮಲ್ಕೊಳ್ತದೆ. ಬೆಳಿಗ್ಗೆ ಎದ್ದ ತಕ್ಷಣ ತಾಯಿ ನೋಡ್ತಾಳೆ, ಆ ಪತ್ರವನ್ನು ತಾಯಿ ನೋಡ್ತಾಳೆ. ಮಗು ಶಾಲೆಗೆ ಹೊರಟೋಗಿರ್ತಾರೆ. ಆ ಪತ್ರದಲ್ಲಿರುವಂಥ ಎಲ್ಲ ಒಕ್ಕಣೆಗಳನ್ನು ಕಂಡ ತಾಯಿ ಆ ಪತ್ರದ ಹಿಂಭಾಗದಲ್ಲಿ ಬರೀತಾಳೆ, ಹೌದು ಮಗು, ನಿನಗೆ 500 ರೂಪಾಯಿ ಕೊಡ್ಲಿಕ್ಕಿದ್ದದ್ದು ಹೌದು ನಾನು, ಆದರೆ ನಿನ್ನನ್ನು 9 ತಿಂಗಳುಗಳ ಕಾಲ ಆ ಹೊಟ್ಟೆಯಲ್ಲಿ ಹೊತ್ತುಕೊಂಡಿದ್ದೆ ಅಲ್ಲ, ಅಗಾಧವಾದ ಯಾತನೆಯನ್ನು ಅನುಭವಿಸ್ತಾ ಇದ್ದೆ ಅಲ್ಲ, ಬೇರೆಯವರು ಬಂದು ಇಂಥದ್ದನ್ನು ತಿನ್ನಬಾರದು, ಆ ಮಗುವಿಗೆ ತೊಂದರೆ ಆಗ್ತದೆ ಅನ್ನುವುದನ್ನು ನನ್ನ ಬೇಕಾದ ತಿನಿಸುಗಳನ್ನು ಕೂಡ ವರ್ಜ್ಯ ಮಾಡಿ ನಿನ್ನನ್ನು ಪಾಲಿಸುವ ನೆಲೆಯಲ್ಲಿ ನಾನು ಕಷ್ಟವನ್ನು ಕಳೆದೆ ಅಲ್ಲ, ಆ ವರ್ಜನೆಗೆ ಒಳಪಟ್ಟಂತಹ ತಿನಿಸುಗಳನ್ನೆಲ್ಲ ಬಿಟ್ಟೆ ಅಲ್ಲ, ಜೊತೆಗೆ ಔಷಧೋಪಚಾರಕ್ಕಾಗಿ ನಿನ್ನನ್ನು ಬದುಕಿಸುವ ಸಲುವಾಗಿ ವೈದ್ಯರ ಬಳಿಗೆ ಹೋದೆ ಅಲ್ಲ, ಅದಕ್ಕಾದ ಖರ್ಚುಗಳು ಅದನ್ನು ನೀನು ಭರಿಸಲಿಕ್ಕೆ ಸಾಧ್ಯವೇ ಮಗು? ಸರಿ, ನಿನ್ನನ್ನ ಹೆರುವ ಕಾಲಕ್ಕೆ ಅತೀವವಾದ ನೋವುಂಟಾಯಿತು. ವೈದ್ಯರು ಸ್ವಾಭಾವಿಕವಾಗಿರುವಂಥ ಹೆರಿಗೆ ಆಗುವುದಿಲ್ಲ, ಸಿಸೇರಿಯನ್ನೇ ಮಾಡಬೇಕಂತ ಹೇಳಿದರು. ಆವಾಗ ಅದನ್ನು ಹೇಗೆ ಭರಿಸ್ತೀ ಮಗು? ಸರಿ, ನೀನು ಹುಟ್ಟಿ ಬಂದೆ. ಹುಟ್ಟಿ ಬಂದ ಕಾಲಕ್ಕೆ ನಿನ್ನಲ್ಲಿ ತೊಂದರೆಗಳಿತ್ತು. ಆ ತೊಂದರೆಗಳ ಸಲುವಾಗಿ ಮಣಿಪಾಲದಂಥ ಆಸ್ಪತ್ರೆಗಳಲ್ಲಿ ನಾನು ನಿನ್ನನ್ನು 15 ದಿನಗಳ ಇನ್ಕ್ಯುಬೇಷನ್ನಲ್ಲಿ ಇಟ್ಟಿದ್ದೆ. ಲಕ್ಷಾಂತರ ರೂಪಾಯಿ ಖರ್ಚಾಗಿತ್ತು ಮಗು. ಅದನ್ನು ನಾನು ಯಾರಲ್ಲಿ ಕೇಳಲಿ? ತದನಂತರ ನಿನ್ನನ್ನು ಶಾಲೆಗೆ ಸೇರಿಸುವ ಕಾಲಕ್ಕೆ ಎಲ್ಲ ಮಾಡಿಕೊಂಡ ಸಾಲಕ್ಕೆ ಅನುಗುಣವಾಗಿ ಅವರಿವರ ಮನೆಗೆ ಕೆಲಸಕ್ಕೆ ಹೋದೆ ಮಗು. ಆ ಕೆಲಸಕ್ಕೆ ಹೋಗಿ ಬಂದಾಗ ಒಂದಷ್ಟು ಹಣವನ್ನು ಕ್ರೋಢೀಕರಿಸಿ ನಿನ್ನ ಅಭ್ಯುದಯಕ್ಕಾಗಿ ಬಳಸಿಕೊಂಡೆ. ಅದನ್ನು ಹೇಗೆ ತಾಯಿ ತನ್ನ ಎಲ್ಲ ವಿಷಯಗಳನ್ನು ಅದರಲ್ಲಿ ನಮೂದಿಸ್ತಾ ಸಾಗುತ್ತಾಳೆ. ಒಂದು ಪೇಜಿಗಾಗುವಷ್ಟು ಬರೆದು, ಇನ್ನೇನಾದ್ರೂ ನಾನು ಕೊಡಬೇಕಿದ್ರೆ ಹೇಳು ಮಗು ಅನ್ನುವುದಾಗಿ ಪತ್ರವನ್ನು ಮುಗಿಸ್ತಾಳೆ. ಶಾಲೆಯಿಂದ ಬಂದಂತ ಮಗು ಆ ಪತ್ರವನ್ನು ನೋಡುತ್ತದೆ. ಪತ್ರವನ್ನು ನೋಡಿದ ಬಳಿಕ ಆ ತಾನು ಎದುರುಗಡೆಯಲ್ಲಿ ಬರೆದಿದ್ದಂತ ಆ ಲೆಕ್ಕಕ್ಕೆ ತಾನನ್ನು ಬರೀತದೆ. ಅಮ್ಮ, ನನ್ನನ್ನು ಕ್ಷಮಿಸಿಬಿಡಮ್ಮ, ಗೊತ್ತಿಲ್ಲದೆ ಕೆಲವಷ್ಟು ಮಾತುಗಳನ್ನಾಡಿದೆ, ಆದರೆ ನೀನು ನನ್ನ ಪರವಾಗಿ ಪಟ್ಟಂತಹ ಕಷ್ಟಗಳಿಗೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲಮ್ಮ. ನನ್ನ ಜೀವನ ಪರ್ಯಂತರವಾಗಿ ನಾನು ದುಡಿದರು ನಾನು ಬೆಳೆದು ನಿಂತಂತ ನನ್ನ ಚರ್ಮವನ್ನೆಲ್ಲ ತೆಗೆದು ಬಸಿದು ಚಪ್ಪಲಿಯನ್ನಾಗಿಸಿದರೂ ಕೂಡ ನಿನ್ನ ಜೀವನದಲ್ಲಿ ನೀನು ಕಷ್ಟ ಕೊಟ್ಟಂತ, ನೀನು ಕಷ್ಟಪಟ್ಟಂತ, ನೀನು ನನಗಾಗಿ ಶ್ರಮಿಸಿದಂತಹ ಆ ಕಾಯಕಕ್ಕೆ ಹಣವನ್ನು ಕೊಡ್ಲಿಕ್ಕೆ ಆಗುವುದಿಲ್ಲಮ್ಮ ಎನ್ನುವ ಮಾತುಗಳನ್ನು ಬರೆದಿಡ್ತಾರೆ. ಇದು ನಿಜವಾಗಿಯೂ ಕೂಡ ಮಕ್ಕಳು ಅರ್ಥೈಸಿಕೊಳ್ಳಬೇಕಾದಂಥ ಮಾತೃವಂದನಾ ಕಾರ್ಯಕ್ರಮದ ವಿಷಯ ಅಂತ ನಾನು ಭಾವಿಸ್ತೇನೆ.